ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಗುಡ್ ನ್ಯೂಸ್ ಅಂತಕ್ಕಂಥ ಒಂದು ಅಪ್ಡೇಟ್ ಇದೆ. ಸೊ ಏನು ಅಪ್ಡೇಟ್ ಅದು, ಯಾವ ರೀತಿಯ ಒಂದು ಗುಡ್ ನ್ಯೂಸ್ ಅದು, ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ಸೊ ಸರ್ಕಾರ ಆದೇಶವನ್ನು ಪ್ರಕಟ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ. So let's begins from the very first paragraph. ಪ್ರತಿಯೊಂದನ್ನು ಬಾಕ್ಸಲ್ಲಿ ಮಾರ್ಕ್ ಮಾಡಿಕೊಂಡು ಹೇಳ್ತಾ ಹೋಗೋಣ ಏನಿದೆ ಅಂತ. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಗುಡ್ ನ್ಯೂಸ್ ಅಂತ ಇದೆ. ತರಬೇತಿ ರಹಿತ ವೇತನ ಶ್ರೇಣಿ, ಅರ್ಥ ಮಾಡ್ಕೊಳ್ಳಿ, ಏನದು ತರಬೇತಿ ರಹಿತ ವೇತನ ಶ್ರೇಣಿ ನಿಗದಿಪಡಿಸಿ ಸರ್ಕಾರ ಆದೇಶ ಅಂತ. ತರಬೇತಿ ಸಹಿತ ಅಂದರೆ ವಿತ್ತಿರುತ್ತೆ, ತರಬೇತಿ ರಹಿತ ಎಕ್ಸೆಪ್ಟ್ ಅದನ್ನು ಬಿಟ್ಟು ಅಂತ. ತರಬೇತಿ ರಹಿತ ವೇತನ ಶ್ರೇಣಿ ನಿಗದಿಯನ್ನು ಪಡಿಸಿ ಸರ್ಕಾರ ಆದೇಶವನ್ನು ಮಾಡಿದೆ. ಸೊ ಹಾಗೆಯೇ ಈಗ ಸ್ಕಾಲಪ್ ಮಾಡ್ತೀನಿ. ಇದಕ್ಕೆ ಪೂರಕವಾದಂಥ ಇನ್ಫಾರ್ಮೇಷನ್ಸ್ ಸಾಕಷ್ಟು ಕೊಟ್ಟಿದ್ದಾರೆ ಇಲ್ಲಿ. ಒಂದು ಕಡೆಯಿಂದ ನೋಡೋ ಪ್ರಯತ್ನ ಮಾಡೋಣ ಎಲ್ಲವನ್ನ. ಈಗ ನೋಡಿ, ಇಲ್ಲಿ ಹೇಳಿದ್ದಾರೆ, ಈಗ ತರಬೇತಿ ಹೊಂದಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ತರಬೇತಿ ಹೊಂದಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವೇತನ ಶ್ರೇಣಿಯನ್ನು ನಿಗದಿಪಡಿಸುವ ಬಗ್ಗೆ ರಾಜ್ಯ ಸರ್ಕಾರ ಮಹತ್ವದ ಆದೇಶವನ್ನು ಹೊರಡಿಸಿದೆ ಅಂತ. ಅಂದರೆ ಯಾರೆಲ್ಲ ತರಬೇತಿಯನ್ನು ಪಡ್ಕೊಳ್ದಿರತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಕರಿಗೆ ತರಬೇತಿಯನ್ನು ಹೊಂದಿರತಕ್ಕಂಥ ಅದೇ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವೇತನ ಶ್ರೇಣಿಯನ್ನು ಅವ್ರಿಗೂ ಅದೇ ನಿಗದಿಪಡಿಸಬೇಕು ಅಂತ ಈಗ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಇಲ್ಲಿ ಹೊರಡಿಸಿದೆ ಅಂತ ನೋಡೋಣ. ಈಗ ಇದಕ್ಕೆ ಮುಂದುವರೆದಂತೆ ಸೊ ಎಲ್ಲವನ್ನ ಹೇಳ್ತಾ ಹೋದರೆ ನಿಮಗೆ ಕ್ಲಿಯರ್ ಕಟ್ ಆಗಿ ಎಲ್ಲವೂ ಅರ್ಥ ಆಗುತ್ತೆ. ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಪ್ರಾಥಮಿಕ ಶಾಲಾ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿಯನ್ನು, ಪೆನ್ಷನ್ ಬಗ್ಗೆ ಅದು ಶಿಕ್ಷಕರ ಪಿಂಚಣಿಯನ್ನು ನಿಯಮಾನುಸಾರ ನಿರ್ಧರಿಸುವುದನ್ನು ಹಂತ ಹಂತವಾಗಿ ವಿವರಿಸಲಾಗಿರುತ್ತದೆ ಅಂತ. ನೋಡಿ, ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಪ್ರಾಥಮಿಕ ಶಾಲಾ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿಯನ್ನು ನಿಯಮಾನುಸಾರ ನಿರ್ಧರಿಸಿರುವುದನ್ನು ಹಂತ ಹಂತವಾಗಿ ವಿವರಿಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹಾಗೇನೆ ಸ್ಕಾಲಪ್ ಮಾಡ್ತೀನಿ, ಇನ್ನೂ ಹಲವಾರು ವಿವರಗಳು ಇದ್ರ ಬಗ್ಗೆ ಇಲ್ಲಿ ಕೊಟ್ಟಿರುವಂಥದ್ದು. ಪ್ರಯುಕ್ತ ಉಲ್ಲೇಖ ಎರಡರ ಅನುಬಂಧ ಎರಡರಲ್ಲಿನ ಸೂಚನೆಗಳ ಅನ್ವಯ ಸರ್ಕಾರಿ ಪ್ರಾಥಮಿಕ ಶಾಲಾ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿಯನ್ನು ನಿಯಮಾನುಸಾರ ಸರಿಯಾಗಿ ನಿರ್ಧರಿಸಿ ಮಹಾಲೇಖಪಾಲಕರಿಗೆ ಕೂಡಲೇ ಪರಿಷ್ಕೃತ ಪ್ರಸ್ತಾವನೆ ಸಲ್ಲಿಸಲು ಪಿಂಚಣಿ ಪ್ರಾಧಿಕಾರಿಯಾದ ಎಲ್ಲ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಅದು ಇಂಗ್ಲೀಷಲ್ಲಿ ಮೆನ್ಷನ್ ಮಾಡಿದ್ದಾರೆ ಈಗ. So accordingly it is also requested that a model pay fiction A model pay fixation may be issued to all the block education officer clearly detailing the step-by-step procedure methodology to fix the pay in the light of the government orders issued from time to time, duly endorsing a copy to this office ಎಂಬುದಾಗಿ ಉಲ್ಲೇಖ ಎರಡರ ಪತ್ರದಲ್ಲಿ ಮಹಾಲೇಖಪಾಲಕರು ಕೋರಿರುತ್ತಾರೆ ಅಂತ. ಅದ್ರ ಏನು ಅರ್ಥ ಅಂದರೆ ನೋಡಿ, ಅಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದಾರಲ್ಲ ಮೇಲ್ಗಡೆ. ಸೊ ಅನುಬಂಧ ಎರಡರಲ್ಲಿನ ಸೂಚನೆಗಳ ಅನ್ವಯ ಸರ್ಕಾರಿ ಪ್ರಾಥಮಿಕ ಶಾಲಾ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿಯನ್ನು ನಿಯಮಾನುಸಾರ ಸರಿಯಾಗಿ ನಿರ್ಧಾರ ಮಾಡಿ ಮಹಾಲೇಖಪಾಲಕರಿಗೆ ಕೂಡಲೇ ಪರಿಷ್ಕೃತ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ ಎಲ್ಲ ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅವರು ಡೈರೆಕ್ಷನ್ಸ್ ಪಾಸ್ ಮಾಡಿ ಹೇಳಿರ್ತಕ್ಕಂಥ ಒಂದು ಪಾಯಿಂಟ್ ಅಷ್ಟೇ ಅದು. ನೋಡಿ, ಎಂಬುದಾಗಿ ಕೆಳಗಡೆ ಇಲ್ಲಿ ಹೇಳಿದ್ದಾರೆ ಈಗ ಎಂಬುದಾಗಿ. ಸೊ ಉಲ್ಲೇಖ ಎರಡರ ಪತ್ರದಲ್ಲಿ ಮಹಾಲೇಖಪಾಲಕರು ಕೋರಿರುತ್ತಾರೆ. ಸೊ ನೆಕ್ಸ್ಟ್ ಈ ಬಾಕ್ಸಲ್ಲಿ ಆ್ಯಂಡ್ here we go.
ಈ ಸಂಬಂಧ ಉಲ್ಲೇಖ ಒಂದರ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸರ್ಕಾರದ ಪತ್ರದಲ್ಲಿ ಮಹಾಲೇಖಪಾಲಕರು ಕೋರಿರುವಂತೆ ಪಿಂಚಣಿ ಪ್ರಾಧಿಕಾರಿಯಾದ, ನೋಡಿ ಯಾರು ಬರ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮೇಲ್ಕಂಡ ಪ್ರಕರಣದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿಯನ್ನು ನಿಯಮಾನುಸಾರ ಸರಿಯಾಗಿ ನಿರ್ಧಾರ ಮಾಡಿ ಕ್ರಮವಹಿಸಲು ಸೂಚನೆ ನೀಡಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟ್ ಹಾಗೆ ಸ್ಕಾಲಪ್ ಮಾಡೋಣ. ಈಗ ಮತ್ತೊಂದಷ್ಟು ಇನ್ಫಾರ್ಮೇಷನ್ ಇದೆ ಈಗ. ಸೊ ಇಲ್ಲಿ ಏನು ಓದ್ತಾ ಇದ್ದೀನಿ, ಅಲ್ಲಿ ಆದೇಶದಲ್ಲಿ ಏನೆಲ್ಲ ಪಾಯಿಂಟ್ ಇದೆ ಆ ಪಾಯಿಂಟನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು ಅಷ್ಟೇ. ನಾನು ಅಲ್ಲಿ ಆದೇಶನೂ ಇದೆ, ಬೇಕಾದ್ರೆ ಅದನ್ನು ನಾನು ಕಳಿಸುವಂಥ ಪ್ರಯತ್ನವನ್ನು ಅದನ್ನು ಮಾಡ್ತೀನಿ ಬೇಕಾದ್ರೆ. ನಾನು ನೋಡಿದ್ದೀನಿ ಇಲ್ಲಿ ಇಲ್ಲೇನು ಹೇಳಿದ್ರೆ ಅಂದರೆ, ಪ್ರಸ್ತುತ ಉಲ್ಲೇಖ ಒಂದರ ಸರ್ಕಾರದ ಪತ್ರದಲ್ಲಿ ನೀಡಿರ್ತಕ್ಕಂಥ ನಿರ್ದೇಶನದಂತೆ ತರಬೇತಿ ರಹಿತ ಶಿಕ್ಷಕರ ಪಿಂಚಣಿ ಪ್ರಸ್ತಾವನೆಯನ್ನು ತ್ವರಿತವಾಗಿ ಇತ್ಯರ್ಥಪಡಿಸುವ ಸಂಬಂಧ, ನೋಡಿ ಯಾರ್ದು, ತರಬೇತಿ ರಹಿತ ಶಿಕ್ಷಕರ ಪಿಂಚಣಿ ಪ್ರಸ್ತಾವನೆಯನ್ನು ತ್ವರಿತವಾಗಿ ಇತ್ಯರ್ಥಪಡಿಸುವ ಸಂಬಂಧ ಪಿಂಚಣಿ ಸಕ್ಷಮ ಪ್ರಾಧಿಕಾರಿಗಳಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತರಬೇತಿ ರಹಿತ ಶಿಕ್ಷಕರ ವೇತನ ಶ್ರೇಣಿಯನ್ನು ತರಬೇತಿ ಹೊಂದಿದ ಶಿಕ್ಷಕರ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಪಡಿಸಿ, ಅಂದರೆ ಈಗ ತರಬೇತಿ ಹೊಂದಿರತಕ್ಕಂಥ ಶಿಕ್ಷಕರ ಒಂದು ವೇತನಕ್ಕೆ ಇವ್ರದನ್ನು ಕೂಡ ಇಲ್ಲಿ ನಿಗದಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಿಗದಿ ಮಾಡಿ ಮಾನ್ಯ ಮಹಾಲೇಖಪಾಲಕರು ಕೋರಿರುವಂತೆ ಮಾಡೆಲ್ ಪೇ ಫಿಕ್ಸೇಷನ್ ಸಂಖ್ಯೆಯನ್ನು ಕೆಳಕಂಡಂತೆ ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ ಏನು ಒಂದು ಎಕ್ಸಾಂಪಲ್ನ ಅವರೇ ಮೆನ್ಷನ್ ಮಾಡಿದ್ದಾರೆ. ಸೊ ಯಾವ ಥರ ಅದನ್ನು ನೀಡಲಾಗಿದೆ ಅಂತ ನೋಡಿ. ಫಸ್ಟು ಅದನ್ನು ಬಾಕ್ಸಲ್ಲಿ ಮಾರ್ಕ್ ಮಾಡೋಣ. ಈಗ ಉದಾಹರಣೆಗೆ ಎಕ್ಸ್ ಎಂಬ ಶಿಕ್ಷಕ, ಅರ್ಥ ಮಾಡ್ಕೊಳ್ಳಿ, ಉದಾಹರಣೆಗೆ ಎಕ್ಸ್ ಎಂಬ ಶಿಕ್ಷಕ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನೇಮಕಾತಿ ಹೊಂದಿರುವುದಾಗಿ ಭಾವಿಸಿ. ಸೊ ಎಕ್ಸ್ ಅಂತಕ್ಕಂಥ ಒಬ್ಬ government teacher, primary school teacher, guard teacher, ಅವರು ಮೂರನೇ ತಾರೀಕು ಹನ್ನೊಂದು ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಲಿ ಅಪಾಯಿಂಟ್ ಆಗಿರ್ತಾರೆ ಅವರು. ಸೊ ಆ ಥರ ಭಾವಿಸ್ಕೊಂಡು ತರಬೇತಿ ಹೊಂದಿದ ಶಿಕ್ಷಕರ ವೇತನ ಶ್ರೇಣಿ ಕಾಲಂ ಎನಲ್ಲಿ ಮತ್ತು ತರಬೇತಿ ರಹಿತ ಶಿಕ್ಷಕರ ವೇತನ ಶ್ರೇಣಿಯನ್ನು ಕಾಲಂ ಎಂಟರಲ್ಲಿ ನಿಯಮ ನಲವತ್ತ್ಮೂರರ ಅಡಿಯಲ್ಲಿ ಸರ್ಕಾರದ ಆದೇಶ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಹನ್ನೊಂದರಂತೆ ನಿಗದಿಪಡಿಸಿದೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ ನಿಮಗೆ? ಸೊ ಇವ್ರಿಗೇನು ಈಗ ತರಬೇತಿ ಪಡ್ಕೊಂಡಿರ್ತಕ್ಕಂಥ ಶಿಕ್ಷಕರಿಗೆ ಏನು ವೇತನ ಶ್ರೇಣಿ ಇದೆ, ಸೊ ಆ ರೀತಿಯಾಗಿ ಅವ್ರದ್ದನ್ನು ಕೂಡ ಇಲ್ಲಿ ಸೊ ನಿಗದಿಪಡಿಸಬೇಕು. ಇದಕ್ಕೆ ಯಾರಿಗೆ ಪವರ್ ಇದೆ ಅಂದರೆ ಅವ್ರು ಹೇಳಿರುವಂಥದ್ದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದಕ್ಕೆ ಸೂಕ್ತವಾದ ಕ್ರಮವನ್ನು ಈಗ ಇಮಿಡಿಯೇಟ್ ನೀಡಬೇಕು ಅಂತ. ಸೊ ತ್ವರಿತವಾಗಿ ಈ ಜ್ಞಾಪನಾ ಪತ್ರವನ್ನು ಸೊ ಇಲಾಖೆಗೆ ಬಿಡುಗಡೆ ಮಾಡಿದೆ. ನೋಡಿ ಡೇಟ್ ಅಪ್ಡೇಟ್ ಮಾಡಿ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಸೊ ಮಂತ್ ಆಫ್ ಫಿಫ್ತಲ್ಲಿ ಬಿಡುಗಡೆ ಆಗಿದ್ದಂಥ ಸೊ ಒಂದು ಜ್ಞಾಪನಾ ಪತ್ರ ಇಲಾಖೆಯಿಂದ ಇದು. ಸೊ ಅರ್ಥ ಆಯ್ತು ನಿಮಗೆ? ನೋಡಿ ಇಲ್ಲಿ ಹೇಳಿದ್ದಾರೆ ಇಲ್ಲಿ ಸೊ ಯಾವ ಥರ ವಿವರಗಳಿದೆ ಅಂದ್ಬಿಟ್ಟು ಇಲ್ಲೊಂದು ಬಾಕ್ಸಲ್ಲಿ ಅವರೇ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಈಗ ನೋಡಿ ಈ ಕಾಲಮಲ್ಲಿ ಇಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದು ವಿವರ, ಸೆಕೆಂಡ್ ಅದರಲ್ಲಿ ತರಬೇತಿ ಹೊಂದಿದ ಶಿಕ್ಷಕರ ವೇತನ ಅಥವಾ ವೇತನ ಶ್ರೇಣಿ. ನೆಕ್ಸ್ಟ್ ಇಲ್ಲಿ ಕೆ ಸಿ ಎಸ್ ಆರ್ ನಿಯಮ ನಲವತ್ತ್ಮೂರರ ಅಡಿಯಲ್ಲಿ ತರಬೇತಿ ಹೊಂದದ ಶಿಕ್ಷಕರ ವೇತನ ಮತ್ತು ವೇತನ ಶ್ರೇಣಿ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಈಗ. ಸೊ ಸೇವೆಗೆ ಸೇರಿದಂಥ ದಿನಾಂಕ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯಾರೋ ಒಬ್ಬರು government teacher, primary teacher appoint ಆಗಿರ್ತಾರೆ ಅಂತ ಅನ್ಕೊಳ್ಳಿ. ಆಗ ತರಬೇತಿ ಹೊಂದಿದ ಶಿಕ್ಷಕರ ವೇತನ ಶ್ರೇಣಿ ಅದು ಯಾವುದು ನೋಡಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಮುನ್ನೂರ ನಲವತ್ತು ಬಾರ್ ಮುನ್ನೂರ ನಲವತ್ತು ಎಂಟುನೂರು ಅಂತ ಇದೆ ಎ ಅಂತ. ನೆಕ್ಸ್ಟು ತರಬೇತಿ ಹೊಂದಿದ ಶಿಕ್ಷಕರ ವೇತನ ಶ್ರೇಣಿ ಅಂದ್ಬಿಟ್ಟು ಇಲ್ಲಿ ಮುನ್ನೂರು ಬಾರ್ ಮುನ್ನೂರು ಮತ್ತು ಏಳ್ನೂರು ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಅದೇ ರೀತಿಯಲ್ಲಿ ಕನ್ಸಿಡರ್ ಮಾಡಬೇಕು ಅಂತ ಇದೊಂದು ಅವ್ರ ಫಾರ್ಮೇಟ್ ಬಿಟ್ಟಿರುವಂಥದ್ದು. ಸೊ ಈ ಒಂದು ಜ್ಞಾಪನಾ ಪತ್ರವನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಅಲ್ಲೂ ಬೇಕಾದ್ರೆ ನೀವು ಇನ್ನೂ ಹೆಚ್ಚು ಹಲವಾರು ಮಾಹಿತಿಯನ್ನು ಓದ್ಕೊಳ್ಬೋದು. ಇದೊಂದು ಒಂದಷ್ಟು ಜನ ಹೇಳಿದರು, ಏನು ಸರ್ ಇದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ಗುಡ್ ನ್ಯೂಸ್ ಇದೆಯಲ್ಲ, ಏನದು ತರಬೇತಿ ರಹಿತ ವೇತನ ಶ್ರೇಣಿ ಅಂತ ಒಂದು ಭೇಟಿ ಮಾಡಿ ಅಂತ ಹೇಳಿದರು. ಸಂಕ್ಷಿಪ್ತವಾಗೆಲ್ಲ ಹೇಳಿದ್ದೀನಿ. ಸೊ ಅದೊಂದು ಜ್ಞಾಪನಾ ಪತ್ರ ಈಗ ನಾನು ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಅಲ್ಲೂ ಕೂಡ ಓದ್ಕೊಳ್ಳೋ ಪ್ರಯತ್ನ ಮಾಡಿ, ನಿಮಗೆಲ್ಲವೂ ಕ್ಲಿಯರ್ ಕಟ್ಟಾಗಿ ಇನ್ನಷ್ಟು ಅರ್ಥ ಆಗುತ್ತೆ. ಸೊ ಧನ್ಯವಾದ.